ತಾಂತ್ರಿಕ ಸವಾಲುಗಳ ನಡುವೆಯೂ ಕೇಬಲ್ ಆಪರೇಟರ್ಗಳ ನಿರಂತರ ಸೇವೆ ಶ್ಲಾಘನೀಯ: ಪ್ಯಾಟ್ರಿಕ್ ರಾಜು. ಗೌರಿಬಿದನೂರು, ಕೇಬಲ್ ಉದ್ಯಮದಲ್ಲಿ ತಾಂತ್ರಿಕ ಸವಾಲುಗಳನ್ನು ಎದುರಿಸಿ ಇಂದಿಗೂ ಸಾರ್ವಜನಿಕರಿಗೆ ಕೇಬಲ್ ಆಪರೇಟರ್ಗಳು ನಿರಂತರವಾಗಿ ಉತ್ತಮ ಸೇವೆ ನೀಡುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಕೇಬಲ್ ಟಿ ವಿ ಆಪರೇಟರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ವಿಎಸ್ ಪ್ಯಾಟ್ರಿಕ್ ರಾಜು ತಿಳಿಸಿದರು. ಅವರು ನಗರದ ವಿ ವಿ ಪುರಂನಲ್ಲಿರುವ ಡಾ. ಎಚ್ಎನ್ ಕಲಾಭವನದಲ್ಲಿ ನಡೆದ ಗೌರಿಬಿದನೂರು ತಾಲ್ಲೂಕು ಕೇಬಲ್ ಟಿ ವಿ ಆಪರೇಟರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಎರಡನೇ ವಾರ್ಷಿಕೋತ್ಸವದ ಉದ್ಘಾಟನೆ ಮಾಡಿದ ನಂತರ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕೇಬಲ್ ಉದ್ಯಮಕ್ಕೆ ಪೆಟ್ಟು ನೀಡುತ್ತಿರುವ ಖಾಸಗಿ ಕಂಪನಿಗಳ ಹೊಡೆತದ ನಡುವೆಯೂ ಕೇಬಲ್ ಆಪರೇಟರ್ಗಳು ನಾವು ಯಾರಿಗೂ ಕಮ್ಮಿ ಇಲ್ಲವೆಂಬಂತೆ ಇಂಟರ್ನೆಟ್, I P T ವಿಯಂತ ಇತರೆ ಜನ ಬಯಸುವ ಸೇವೆಗಳನ್ನು ನೀಡಿ ಉದ್ಯಮಕ್ಕೆ ಬಲ ತುಂಬುತ್ತಿರುವ ಕೇಬಲ್ ಆಪರೇಟರ್ಗಳ ನಿರಂತರ ಸೇವೆ ಶ್ಲಾಘನೀಯಾಗಿದ್ದು, ಸಂಘಟಿತ ಹೋರಾಟದ ಮೂಲಕ ಕೇಬಲ್ ಆಪರೇಟರ್ಗಳ ಹಿತ ರಕ್ಷಣೆ ಮಾಡುವುದು ನಮ್ಮ ಗುರಿ ಎಂದರು. ಗೌರಿಬಿದನೂರು ತಾಲ್ಲೂಕು ಕೇಬಲ್ ಆಪರೇಟರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಂಪಿ ಸತ್ಯನಾರಾಯಣ ಮಾತನಾಡಿ, ಸಂಘ ಸ್ಥಾಪನೆಯಾಗಿ ಎರಡು ವರ್ಷ ಪೂರೈಸಿದ್ದು ಇದು ನಮಗೆ ಸಂತಸ ತಂದಿದೆ. ಕೆಲ ವರ್ಷಗಳ ಹಿಂದೆ ನಮ್ಮ ಸಹೋದ್ಯೋಗಿ ಕೇಬಲ್ ಆಪರೇಟರ್ ಒಬ್ಬರಿಗೆ ಆದ ಸಮಸ್ಯೆ ನಮಗೆ ಸಂಘ ರಚನೆ ಮಾಡಲು ಪ್ರೇರಣೆಯಾಯಿತು. ಇದರಿಂದ ನಾವುಗಳು ಸಂಘ ರಚನೆಯಾದ ನಂತರ ನಮ್ಮ ವ್ಯಾಪ್ತಿಯ ಹಲವಾರು ಕೇಬಲ್ ಆಪರೇಟರ್ಗಳಿಗೆ ಸಂಘದಿಂದ ಆರ್ಥಿಕ ಸಹಾಯ ಮತ್ತು ಅನೇಕ ರೀತಿಯ ಸಹಾಯ ಮಾಡಲಾಗಿದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದು ನಾವುಗಳು ಅರಿತು ಸಂಘವನ್ನು ಮುನ್ನಡೆಸುತ್ತಿದ್ದೇವೆ. ಇದಕ್ಕೆ ನಮ್ಮ ತಾಲ್ಲೂಕಿನ ಎಲ್ಲಾ ಕೇಬಲ್ ಆಪರೇಟರ್ಗಳು ಸಹಕಾರ ನೀಡುತ್ತಿದ್ದು ನಮಗೆ ಮತ್ತಷ್ಟು ಕೆಲಸಗಳು ಮಾಡಲು ಸ್ಫೂರ್ತಿ ಬಂದಿದ್ದು, ಮುಂದಿನ ದಿನಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಕ್ಯಾಂಪ್ ಮಾಡಿ ಕೇಬಲ್ ಉದ್ಯಮದ ಬದಲಾವಣೆಯತ್ತ ಕೊಂಡೊಯ್ಯಲು ಶ್ರಮವಹಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ರಾಜ್ಯದ ಅನೇಕ ಕಂಪನಿಯ ಎಂಎಸ್ಒಗಳು ತಂತ್ರಜ್ಞಾನ ಜೊತೆಗೆ ಆಪರೇಟರ್ಗಳು ಸಾಗಬೇಕು, ಇದಕ್ಕಾಗಿ ನಾವುಗಳು ಸದಾ ನಿಮ್ಮ ಸೇವೆಯಲ್ಲಿ ಇರುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಇಂಟರ್ನೆಟ್ ಕುರಿತು ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು ಮತ್ತು ಯೋಗಾ ಪಟುಗಳಿಂದ ಯೋಗ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಮತ್ತು ಬೆಂಗಳೂರಿನ ಎಸ್ಪಿ ರೋಡಿನ ಪ್ರಮುಖ ಅಂಗಡಿಗಳವರಿಂದ ಸ್ಟಾಲ್ ಹಾಕಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯ ಸಂಘದ ಕಾರ್ಯದರ್ಶಿ ರಾಮ್ ಪ್ರಸಾದ್ ಗೌಡ, ತಾಲ್ಲೂಕು ಸಂಘದ ಪದಾಧಿಕಾರಿಗಳು, ಎಲ್ಲಾ ಸದಸ್ಯರು ಭಾಗವಹಿಸಿದ್ದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ನೂರಾರು ಆಪರೇಟರ್ಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ನಮ್ಮ ಸತ್ಯನಾ ನಾರಾಯಣ್ ಅವರ ಅಧ್ಯಕ್ಷತೆಯಲ್ಲಿ ಏನು ಅವ್ರ ಸಂಗಡಿಗರು ಏನು ಇವತ್ತು ಯಶಸ್ವಿಯಾಗಿ ಒಂದು ಎರಡನೇ ವರ್ಷದ ಕಾರ್ಯಕ್ರಮವನ್ನು ಗೌರಿಬಿದನೂರು ತಾಲೂಕು ಸಂಘದ ವತಿಯಿಂದ ಏನು ಏರ್ಪಡಿಸಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದನೂ ಕೇಬಲ್ ಆಪರೇಟರ್ಗಳು ಬಂದಿದ್ದಾರೆ. ಇಲ್ಲಿ ಮುಖ್ಯವಾಗಿ ಸ್ಟಾಲ್ಗಳು ಮತ್ತು ಹೊಸ ಟೆಕ್ನಾಲಜಿ ಬಗ್ಗೆ ಚರ್ಚೆ ನಡೀತಾ ಇದೆ. ಮತ್ತು ರಾಜ್ಯ ಅಸೋಸಿಯೇಷನ್ನಿಂದ ಏನು ಮಾಹಿತಿ ವಿನಿಮಯ ಮಾಡ್ಕೊತಾ ಇದ್ದೀವಿ ಆಪರೇಟರ್ ಜೊತೆಯಲ್ಲಿ. ಮತ್ತು ಇನ್ನು ಮುಂದಿನ ಟೆಕ್ನಾಲಜಿ ಹೆಂಗಿರಬೇಕು, ಯಾವ ಥರ ಇರಬೇಕು, ಇನ್ನು ಒಂದು ಹತ್ತು ಇಪ್ಪತ್ತು ವರ್ಷಕ್ಕೆ ನಾವು ಯಾವ ಥರ ಸಂಘಟಿತರಾಗಿರಬೇಕು, ಮತ್ತು ಮುಂದೆ ಯಾವ ಥರ ಈ ಇಂಡಸ್ಟ್ರಿನ ತಗೊಂಡು ಹೋಗ್ಬೇಕು. ಯಾಕಂದ್ರೆ ನಲ್ವತ್ತು ವರ್ಷ ಆಯಿತು ಇಂಡಸ್ಟ್ರಿ ಕಟ್ಟಿ ನಾವು. ಈಗ ಅದನ್ನು ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಅಂದ್ಬಿಟ್ಟು ನಾವು ಚರ್ಚೆ ಮಾಡೋದ್ರ ಮುಖಾಂತರ ಒಂದು ಸಮಾವೇಶ ಥರ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಸರ್.
ಅಂದರೆ ಸರ್ಕಾರಕ್ಕೆ ಯಾರು ಗೊತ್ತಲ್ಲ, ನಿಮ್ಮ ಫಸ್ಟ್ ನೀವೇ
ಖಂಡಿತವಾಗ್ಲು ಸರ್ಕಾರ, ಯಾವುದೇ ಸರ್ಕಾರ ಬಂದ್ರೂ ಇವತ್ತು ತನಕ ಯಾವುದೇ ಸರ್ಕಾರ ನಮ್ಗೆ ಹೆಲ್ಪ್ಫುಲ್ ಮಾಡಿಲ್ಲ, ಹೆಲ್ಪ್ ಮಾಡಿಲ್ಲ. ನಾವು ಎಷ್ಟೋ ಮನವರಿಕೆ ಮಾಡಿದ್ದೀವಿ, ಹೆಲ್ಪ್ ಮಾಡಿಲ್ಲ. ಬರೇ ನಮ್ಮ ಹತ್ರ ಟ್ಯಾಕ್ಸ್ಗಳು ವಸೂಲು ಮಾಡ್ತಾವ್ರೆ. ಜಿ ಎಸ್ ಟಿ ಮುಖಾಂತರ ನಮ್ಮ ಹತ್ರ ಟ್ಯಾಕ್ಸ್ ತಗೊಂತವ್ರೆ ವಿನಃ ನಾವೇ ಸಾರ್ವಭೌಮ, ನಾವೇ ಈ ಇಂಡಸ್ಟ್ರಿನ ಕಟ್ಟಿರೋಂಥವ್ರು. ಇವತ್ತು ನಮ್ಮ ಇಂಡಸ್ಟ್ರಿಯಿಂದ ಬೇರೆಯವರೆಲ್ಲ ದೊಡ್ಡ ದೊಡ್ಡವರಾಗಿದ್ದಾರೆ, ಆಪ್ರೇಟರ್ಗಳು ಮಾತ್ರ ಹಂಗೆ ಉಳ್ಕೊಂಡಿದ್ದೀವಿ. ಮಳೆ, ಗಾಳಿ, ಬೆಳಕು, ಎಷ್ಟೋ ಜನ ಸತ್ತೋದ್ರು ಕೊರೋನಾನಲ್ಲಿ. ಮತ್ತು ಸರ್ವಿಸ್ ಮಾಡೋಂಥ ಟೈಮಲ್ಲಿ ಆಕ್ಸಿಡೆಂಟ್ಗಳಾಗಿದೆ, ಸುಮಾರು ಜನ ಸತ್ತೋಗಿದ್ದಾರೆ. ಇದಕ್ಕೆಲ್ಲ ಬಂದು ರಾಜ್ಯ ಅಸೋಸಿಯೇಷನ್ ಸಪೋರ್ಟ್ ಮಾಡಿದೆ. ನಾವು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಕೇಳ್ಕೊಳ್ಳೋದು ಏನಂತಂದರೆ, ನಮಗೆ ಒಂದು ಸಬ್ಸಿಡಿ ಮುಖಾಂತರ ಕಾರ್ಮಿಕ ಇಲಾಖೆಯಿಂದ ಏನು ಸವಲತ್ತುಗಳಿದೆ ಅದನ್ನೆಲ್ಲ ದಯವಿಟ್ಟು ಮಾಡಿಕೊಡಿ ಅಂತ ಒಂದು ಕೇಳ್ಕೊತಾ ಇದ್ದೀನಿ ಮಾಧ್ಯಮದ ಮುಖಾಂತರ. ಮತ್ತು ಅವ್ರಿಗೆ ಒಂದು ಮೆಮೊರಾಂಡಮನ್ನು ಕೊಟ್ಟು ಆಪ್ರೇಟರ್ಗಳಿಗೆ, ಅವ್ರ ಕುಟುಂಬಗಳಿಗೆ ಒಂದು ಟ್ಯಾಕ್ಸ್ ಮುಖಾಂತರ ಏನಾದರೂ ಒಂದು ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಮಾಡಿದ್ವಿ. ಅದ್ರ ಉದ್ದೇಶ ಏನಂದರೆ, ನಮ್ಮ ತಾಲ್ಲೂಕಲ್ಲಿ ಒಂದು ಆಪ್ರೇಟರ್ಗೆ ತೊಂದರೆ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ತಿಂಗಳಲ್ಲಿ. ಆ ಒಂದು ತೊಂದರೆ ಆದಾಗ ಒಂದು ಸಂಘ ಇದ್ದರೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ವಿ. ತುಂಬ ವಿಜೃಂಭಣೆಯಿಂದ ಮಾಡಿದ್ವಿ. ಮೊದಲನೇ ವರ್ಷದ ವಾರ್ಷಿಕೋತ್ಸವ ಕೂಡ ಮಾಡಿದ್ವಿ. ಅದಾದಮೇಲೆ ಸುಮಾರು ನಮ್ಮ ಆಪ್ರೇಟರ್ಗಳಿಗೆಲ್ಲನೂ ಅಲ್ಲೇ ಏನೋ ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಇರ್ಬೋದು, ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಈ ಥರ ಎಲ್ಲ ಸಮಸ್ಯೆ ಆದಾಗ ನಮ್ಮ ನಮ್ಮ ಸಂಘದಿಂದ ಎಲ್ಲರೂ ಹೋಗಿ ಅವ್ರನ್ನ ಮಾತಾಡ್ಸುವಂಥ ಕೆಲಸ ಮಾಡಿ, ಧೈರ್ಯ ತುಂಬುವಂಥ ಕೆಲಸ ಮಾಡಿ, ಅವ್ರು ಮತ್ತೆ ನಮ್ಮ ಸಂಘ ಇದೆ ಅನ್ನೋ ಒಂದು ಅಭಿಪ್ರಾಯದಿಂದ ಎಲ್ಲ ಮುನ್ನುಗ್ತಾ ಇದ್ದಾರೆ. ಆ ಒಂದು ಸ್ಪಿರಿಟಲ್ಲಿ ನಾವು ಇವತ್ತು ಎರಡನೇ ವಾರ್ಷಿಕೋತ್ಸವ ಕೂಡ ಮಾಡ್ತಾ ಇದ್ವಿ. ಸೊ ಈ ಸಂದರ್ಭದಲ್ಲಿ ಇನ್ಸೂರೆನ್ಸ್ ಕೂಡ ನಾವು ನಮ್ಮ ಆಪ್ರೇಟರ್ಸ್ಗೆ ಮಾಡಿ ಮಾಡಿದ್ದೀವಿ. ಆಮೇಲೆ ಮುಂದೆ ಮುಂದಿನ ದಿನಗಳಲ್ಲಿ ಈ ಸಂಘನ ಇನ್ನಷ್ಟು ಏನಾದರೂ ಸದಸ್ಯರಿಗೆ ಏನಾದ್ರು ತೊಂದರೆ ಆದರೆ ಹಣಕಾಸು ವ್ಯವಸ್ಥೆ ಕೂಡ ನಮ್ಮ ಸಂಘದಿಂದ ಮಾಡ್ತಾ ಇದ್ವಿ. ಆಮೇಲೆ ಮುಂದೆ ಇದೇ ಥರ ಸಂಘನ ಬೆಳೆಸ್ಕೊಂಡು ಮತ್ತು ರಾಜ್ಯ ಮಟ್ಟದಲ್ಲಿ ಏನು ನಮ್ಮ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ವಿ. ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಇವತ್ತು ನಮ್ಮ ಆಪರೇಷ ಆಪರೇಟರ್ ಕೇಬಲ್ ಉದ್ಯಮ ಒಂಥರ ಕುಸಿತಾ ಇದೆ, ಇಂಟರ್ನೆಟ್ ಉದ್ಯಮ ಬೆಳೀತಾ ಇದೆ. ಸೊ ನಾವು ಇರಬೇಕಾ ಹೋಗ್ಬೇಕಾ ಅನ್ನೋ ಪರಿಸ್ಥಿತಿಯಲ್ಲಿ ಎಲ್ಲರೂ ಸಂಘಟಿತರಾದರೆ ಈ ಉದ್ಯಮ ಉಳಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಸಂಘಟನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಖಂಡಿತ ರಾಜ್ಯ ಸರ್ಕಾರ ನಮ್ಮ ಕೇಬಲ್ ಆಪರೇಟರ್ಗಳಿಗೆ ಗಮನ ಕೊಡಬೇಕು, ನಮ್ಮ ಕಷ್ಟ ಸುಖಗಳನ್ನ ಆಲಿಸ್ಬೇಕು. ನಾವಿವತ್ತು ಎಷ್ಟು ಜನ ಉದ್ಯೋಗದಲ್ಲಿದ್ದೀವಿ, ನಾವೆಲ್ಲ ಕೇಬಲ್ ಫೀಲ್ಡಿಂದ ಇದಾದಾಗ ಎಷ್ಟು ಜನ ಉದ್ಯೋಗ ಕಳ್ಕೊಳ್ತೀವಿ. ಇವರು ಉದ್ಯೋಗ ಉದ್ಯೋಗ ಅಂತ ಉದ್ಯೋಗ ಕೊಡೋದು ಬೇಡ, ಇರೋ ಉದ್ಯೋಗನ ಉಳಿಸ್ಕೊಳ್ಳಿ, ನಮ್ಗೆ ಕೋಆಪ್ರೇಷನ್ ಮಾಡಲಿ. ಸರ್ಕಾರ ನಮ್ಮ ಗಮನಕ್ಕೆ ನಮ್ಮನ್ನೆಲ್ಲ ಗಣನೆ ತಗೊಂಡು, ಸೊ ನಮ್ಮ ರಾಜ್ಯಾಧ್ಯಕ್ಷರು ಏನು ಹೇಳಿದ್ದಾರೆ, ಕಾರ್ಮಿಕರ ಒಂದು ಕ ಇದರಿಂದ ಏನೇನು ನಮ್ಗೆ ಸವಲತ್ತುಗಳು ಬರುತ್ತೆ, ಸೊ ಅವೆಲ್ಲನೂ ಕೊಟ್ಬಿಟ್ಟು ನಮ್ಮನ್ನು ಇನ್ನೂ ಒಂದಷ್ಟು ದಿನ ಈ ಉದ್ಯಮದಲ್ಲಿ ಉಳಿಬೇಕು ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ನಾವು ಖಂಡಿತ ಒಂದು ಈ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಾಜ್ಯದಿಂದ ಎಲ್ಲರನ್ನ ಅತಿಥಿಗಳನ್ನ ಕರೆಸಿದ್ದೀವಿ. ನಾವು ಇಷ್ಟಕ್ಕೆ ಸುಮ್ಮನೆ ಆಗೋದಿಲ್ಲ. ಮುಂದಿನ ವರ್ಷ ಕೂಡ ಇದೇ ಥರ ಒಂದು ಸಂಘಟನೆ ಮಾಡಿಕೊಂಡು ಮತ್ತು ಇನ್ನು ಹೆಚ್ಚಿನ ರೀತಿಯಲ್ಲಿ ಸರ್ಕಾರದ ಗಮನ ಸೆಳೆದು ಈ ಫೀಲ್ಡ್ನ ನಮ್ಮ ನಮ್ಮ ಕಾಲಕ್ಕೂ ಇದನ್ನು ನಾವು ಇದು ಮಾಡೋಣ, ಉಳಿಸ್ಕೊಂಡು ಹೋಗೋಣ ಅನ್ನೋ ಒಂದು ಉದ್ದೇಶದಿಂದ ಖಂಡಿತ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಯಾವುದೇ ವೈಭವೀಕರಣ ಮಾಡಬೇಕು ಅಂತ ಇಲ್ಲ. ನಮ್ಮ ಹತ್ರ ಈಗ ಹೇಳ್ಬೇಕು ಅಂದ್ರೆ ಜೀವನ ಮಾಡೋದೇ ಕಷ್ಟ, ಪ್ರೋಗ್ರಾಮ್ ಮಾಡೋಕ್ಕೆ ದುಡ್ಡೆಲ್ಲಿರುತ್ತೆ ಅಲ್ವಾ? ಅದರಲ್ಲೂ ಕೂಡ ನಾವು ಏನೋ ಒಂದು ಇದು ಮಾಡಿಕೊಂಡು ಎಲ್ಲನೂ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ನಮ್ಮ ಗಮನಕ್ಕೆ ಬಂದುಬಿಟ್ಟು ಇದನ್ನ ಗಮನಕ್ಕೆ ತಗೊಂಡು ನಮ್ಗೇನಾದರೂ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.